Hello everyone, welcome our education channel We Learn Together. ಈ ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನ ವಿಷಯದ ರಾಷ್ಟ್ರಕೂಟರು ಹಾಗೂ ಕಲ್ಯಾಣಿ ಚಾಲುಕ್ಯರ ಕೆಲವೊಂದಿಷ್ಟು ಪ್ರಮುಖವಾದಂಥ ಅಂಶಗಳನ್ನ, ಈಗ ನಾವು ಸಮಾಜ ವಿಜ್ಞಾನ ವಿಷಯದಲ್ಲಿ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ತೆಗೆದುಕೊಂಡ್ರೂ ಉತ್ತರ ಭಾರತದ ಕೆಲವೊಂದಿಷ್ಟು ರಾಜಮನೆತನಗಳು ಹಾಗೆ ದಕ್ಷಿಣ ಭಾರತದ ಕೆಲವೊಂದಿಷ್ಟು ರಾಜಮನೆತನಗಳಿಂದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳು ಕೇಳ್ತಾರೆ ಹೇಳುವಂಥದ್ದು ನಮಗೆ ತಿಳಿದಿರುತ್ತೆ. ಅದಕ್ಕೆ ರಿಲೇಟೆಡ್ ಆಗಿ ಹೆಚ್ಚಾಗಿ ಕೇಳುವಂಥದ್ದು ಯಾವುದು? ಆರರಿಂದ ಹತ್ತನೇ ತರಗತಿಯವರೆಗಿನ ಸಮಾಜ ವಿಜ್ಞಾನ ವಿಷಯದ ಪುಸ್ತಕದಲ್ಲಿರುವಂತಹ ವಿಷಯಗಳನ್ನೇ ಹೆಚ್ಚಾಗಿ ಕೇಳ್ತಾರೆ. ಹಾಗಾಗಿ ಈ ರಾಷ್ಟ್ರಕೂಟರು ಮತ್ತು ಕಲ್ಯಾಣಿ ಚಾಲುಕ್ಯರು ಆರನೇ ತರಗತಿಯಲ್ಲೂ ಇದೆ, ಎಂಟನೇ ತರಗತಿಯಲ್ಲಿಯೂ ಸಹ ಇದೆ. ಎಂಟನೇ ತರಗತಿಯಲ್ಲಿ ಸ್ವಲ್ಪ ಡೆಪ್ತ್ ಆಗಿ ಇದು ಇರೋದ್ರಿಂದ ಎಂಟನೇ ತರಗತಿಯಲ್ಲಿರುವಂತಹ ರಾಷ್ಟ್ರಕೂಟರು ಮತ್ತು ಕಲ್ಯಾಣಿ ಚಾಲುಕ್ಯರ ಲೆಸನ್ನಲ್ಲಿ ಇಂಪಾರ್ಟೆಂಟ್ ಇರುವಂತಹ ಅಂಶಗಳನ್ನು ನಾವು ಈ ವಿಡಿಯೋದಲ್ಲಿ ತಂದಿರುವಂಥದ್ದು. ಇದೇ ರೀತಿಯಾಗಿ ಶಾತವಾಹನರನ್ನ ನಾವು ಮಾಡಿದ್ವಿ, ಹಾಗೆ ಗುಪ್ತರು ಹಾಗೂ ವರ್ಧನರನ್ನ ಮಾಡಿದ್ವಿ, ಹಾಗೆ ಮೌರ್ಯರು ಹಾಗೂ ಕುಶಾನರ ಒಂದು ವಿಡಿಯೋವನ್ನು ಸಹ ನಾವು ಮಾಡಿದ್ವಿ. ಈ ರೀತಿಯಾಗಿ ಉಳಿದ ಎಲ್ಲ ವಿಡಿಯೋಗಳನ್ನು ಶಾತವಾಹನರು, ಗಂಗರು, ಕದಂಬರು, ಕಂಚಿಯ ಪಲ್ಲವರು, ಬಾದಾಮಿ ಚಾಲುಕ್ಯರು, ಈ ದ್ವಾರ ಸಮುದ್ರದ ಹೊಯ್ಸಳರು, ಇವರೆಲ್ಲರ ಈ ಒಂದು ಇಂಪಾರ್ಟೆಂಟ್ ಅಂಶಗಳನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋವನ್ನು ಮಾಡ್ತೇವೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ಇದರ ಜೊತೆಯಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್, ಫಸ್ಟ್ ಇರುವಂಥದ್ದೇನು? ಮಾನ್ಯಕೇಟದ ರಾಷ್ಟ್ರಕೂಟರು. ಈ ರಾಷ್ಟ್ರಕೂಟರ ವಿಶೇಷತೆಗಳೇನು? ರಾಷ್ಟ್ರಕೂಟರು ಅಂತ ನಾವು ನೆನಪು ಮಾಡ್ಕೊಂಡ ಕೂಡಲೇ ಕೆಲವೊಂದಿಷ್ಟು ಪರ್ಟಿಕ್ಯುಲರ್ ಆದಂತಹ ಅಂಶಗಳು ನಮಗೆ ನೆನಪಿಗೆ ಬರುತ್ತೆ. ಆ ಪರ್ಟಿಕ್ಯುಲರ್ ಆದಂತಹ ಅಂಶಗಳ ಮೇಲೆ ಪ್ರಶ್ನೆಗಳನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಏನಿದೆ ಅವನ್ನು ಅಂತ ನೋಡ್ತಾ ಹೋಗೋಣ. ರಾಷ್ಟ್ರಕೂಟರ ವಿಶೇಷತೆ: ಪ್ರಾರಂಭದಲ್ಲಿ ಬಾದಾಮಿ ಚಾಲುಕ್ಯರ ಸಾಮಂತರಾಗಿದ್ದರು. ರಾಷ್ಟ್ರಕೂಟರು ಬಾದಾಮಿ ಚಾಲುಕ್ಯರ ಸಾಮಂತರಾಗಿದ್ದಂಥವ್ರು ಮೊದಲು, ನಂತರ ಸ್ವತಂತ್ರ ರಾಜಮನೆತನವನ್ನು ಪ್ರಾರಂಭ ಮಾಡ್ತಾರೆ. ದಂತಿದುರ್ಗನು ರಾಷ್ಟ್ರಕೂಟರ ಸ್ಥಾಪಕ. ರಾಷ್ಟ್ರಕೂಟ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂಥವನು ದಂತಿದುರ್ಗ. ಮಾನ್ಯಕೇಟ ಇವರ ರಾಜಧಾನಿ. ಮಾನ್ಯಕೇಟವನ್ನ ತಮ್ಮ ರಾಜಧಾನಿಯನ್ನಾಗಿ ಇವರು ಮಾಡಿಕೊಂಡಿದ್ರು. ಉತ್ತರದ ನರ್ಮದಾ ನದಿಯಿಂದ ದಕ್ಷಿಣದ ಕಾವೇರಿ ನದಿಯವರೆಗೆ ಸಾಮ್ರಾಜ್ಯದ ವಿಸ್ತಾರವಿತ್ತು. ಉತ್ತರದಲ್ಲಿ ನರ್ಮದಾ ನದಿಯ ಒಂದು ಪ್ರದೇಶದಿಂದ, ಬಯಲಿನ ಪ್ರದೇಶದಿಂದ ದಕ್ಷಿಣದ ಕಾವೇರಿ ನದಿಯವರೆಗೂ ಈ ರಾಷ್ಟ್ರಕೂಟರ ಸಾಮ್ರಾಜ್ಯ ವಿಸ್ತಾರ ಇತ್ತು. ಜೊತೆಗೆ ಒಂದನೇ ಕೃಷ್ಣನು ಕಟ್ಟಿಸಿದ ಎಲ್ಲೋರಾದ ಕೈಲಾಸನಾಥ ದೇವಾಲಯ ಮತ್ತು ಕನ್ನಡದ ಮೊದಲ ಗ್ರಂಥ ಶ್ರೀ ವಿಜಯ ಬರೆದ ಕವಿರಾಜ ಮಾರ್ಗ ಇವರ ಕಾಲಕ್ಕೆ ಸೇರಿದ್ದು. ರಾಷ್ಟ್ರಕೂಟರು ಅಂದ ಕೂಡಲೇ ನಮಗೆ ಮೊದಲು ನೆನಪಾಗುವಂಥದ್ದು ಎಲ್ಲೋರಾದ ಕೈಲಾಸನಾಥ ದೇವಾಲಯ ಹಾಗೆ ಶ್ರೀ ವಿಜಯನ ಕವಿರಾಜ ಮಾರ್ಗ, ಕನ್ನಡದ ಮೊದಲ ಗ್ರಂಥ ಅಂತ ನಾವು ಈ ಒಂದು ಕವಿರಾಜ ಮಾರ್ಗವನ್ನು ಕರೆಯುವಂಥದ್ದು. ಇವಿಷ್ಟು ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಇರುವಂತಹ ಅಂಶ. ಅದರಲ್ಲಿಯೂ ರಾಷ್ಟ್ರಕೂಟರ ಸ್ಥಾಪಕ, ರಾಜಧಾನಿ, ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವನು, ಕನ್ನಡದ ಮೊದಲ ಗ್ರಂಥ, ಅದನ್ನು ಬರೆದವನು, ಹಾಗೆ ಯಾರ ಸಾಮಂತರಾಗಿದ್ರು, ಅವರ ರಾಜ್ಯ ವಿಸ್ತಾರ ಎಷ್ಟಿತ್ತು, ಇವಿಷ್ಟನ್ನು ಸಹ ಒಂದು ಕಡೆ ಲಿಸ್ಟ್ ಮಾಡಿಟ್ಕೊಳ್ಳುವಂಥದ್ದು ಒಳ್ಳೆಯದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ, ರಾಷ್ಟ್ರಕೂಟರ ಪ್ರಸಿದ್ಧ ಅರಸ. ರಾಷ್ಟ್ರಕೂಟರ ಪ್ರಸಿದ್ಧ ಅರಸ ಅಮೋಘ ವರ್ಷ ನೃಪತುಂಗ. ಇವರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಅರಬ್ ಯಾಂತ್ರಿಕ ಅಲ್ಲ ಯಾತ್ರಿಕ, ಅದು ಅರಬ್ ಯಾತ್ರಿಕ ಸುಲೈಮಾನ್ನು ಅಮೋಘ ವರ್ಷನನ್ನು ಕುರಿತು ಜಗತ್ತಿನ ನಾಲ್ಕು ಪ್ರಬಲ ಚಕ್ರವರ್ತಿಗಳಲ್ಲಿ ಒಬ್ಬನು. ಅಮೋಘ ವರ್ಷನ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶಿಗ ಯಾರು ಅಥವಾ ರಾಷ್ಟ್ರಕೂಟರ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿಗ ಯಾರು ಹೇಳುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಸುಲೈಮಾನ್ನು ಭೇಟಿ ನೀಡ್ತಾನೆ, ಆತ ಅರಬ್ ಯಾತ್ರಿಕ. ಯಾವ ಅರಸನ ಆಸ್ಥಾನಕ್ಕೆ ಅಂದರೆ ಅಮೋಘ ವರ್ಷ ನೃಪತುಂಗನ ಆಸ್ಥಾನಕ್ಕೆ ಆತ ಭೇಟಿಯನ್ನು ನೀಡ್ತಾನೆ. ಕುರಿತು ಏನಂತ ಹೇಳಿದಾನೆ ಆತ? ಜಗತ್ತಿನ ಪ್ರಬಲ ನಾಲ್ಕು ಚಕ್ರವರ್ತಿಗಳಲ್ಲಿ ಅಮೋಘ ವರ್ಷನೂ ಸಹ ಒಬ್ಬನು ಅನ್ನುವಂಥದ್ದನ್ನ ಹೇಳಿದಾನೆ. ನೆಕ್ಸ್ಟ್, ರಾಷ್ಟ್ರಕೂಟರ ಕೊನೆಯ ಅರಸ. ರಾಷ್ಟ್ರಕೂಟರ ಕೊನೆಯ ಅರಸ ಎರಡನೇ ಕರ್ಕ. ಈ ಎರಡನೇ ಕರ್ಕನ ಆಳ್ವಿಕೆಯ ಕಾಲದಲ್ಲಿ ಕಲ್ಯಾಣಿ ಚಾಲುಕ್ಯರ ದೊರೆಯಾದಂತಹ ಎರಡನೇ ತೈಲಪನು ಇವನನ್ನ ಸೋಲಿಸಿ ಕಲ್ಯಾಣಿ ಚಾಲುಕ್ಯ ಮನೆತನವನ್ನ ಪ್ರಾರಂಭವನ್ನ ಮಾಡ್ತಾನೆ. ಅಂದ್ರೆ ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರ ಸಾಮಂತರಾಗಿರ್ತಾರೆ. ಎರಡನೇ ಕರ್ಕ ರಾಷ್ಟ್ರಕೂಟರ ಕೊನೆಯ ಅರಸ. ದಂತಿದುರ್ಗ ರಾಷ್ಟ್ರಕೂಟರ ಸ್ಥಾಪಕ. ದಂತಿ ದುರ್ಗ ರಾಷ್ಟ್ರಕೂಟರ ಸ್ಥಾಪಕ. ಅಮೋಘ ವರ್ಷ ನೃಪತುಂಗ ರಾಷ್ಟ್ರಕೂಟರ ಪ್ರಸಿದ್ಧ ಅರಸ. ಈ ಮೂರು ರಾಷ್ಟ್ರಕೂಟರ ಅರಸರ ಹೆಸರನ್ನ ನೆನ್ಪಿಟ್ಕೊಳ್ಬೇಕು. ಇದನ್ನ ಬಿಟ್ಟು ಇಮ್ಮಡಿ ಕೃಷ್ಣ, ಇಮ್ಮಡಿ ಗೋವಿಂದ, ಮುಮ್ಮಡಿ ಕೃಷ್ಣ, ಮುಮ್ಮಡಿ ಗೋವಿಂದ, ಧ್ರುವ ಈ ಎಲ್ಲ ಹೆಸರುಗಳು ಸಹ ಬರುತ್ತೆ. ನೆಕ್ಸ್ಟ್, ರಾಷ್ಟ್ರಕೂಟರ ವಿದೇಶಿ ವ್ಯವಹಾರ ಮಂತ್ರಿ. ವಿದೇಶಿ ವ್ಯವಹಾರ ಮಂತ್ರಿಯನ್ನ ಮಹಾಸಂಧಿ ವಿಗ್ರಹಿ ಅಂತ ಕರಿತಾ ಇದ್ರು. ನಾಡುಗಳ ಮುಖ್ಯಸ್ಥವನ್ನ ನಾಡುಗಾವುಂಡ ಅಂತ ಕರಿತಾ ಇದ್ರು. ವಿಷಯಗಳ ಅಧಿಪತಿಯನ್ನ ವಿಷಯಪತಿ ಅಂತ ಕರಿತಾ ಇದ್ರು. ರಾಷ್ಟ್ರಗಳ ಅಧಿಪತಿಯನ್ನ ರಾಷ್ಟ್ರಪತಿ ಅಂತ ಕರಿತಾ ಇದ್ರು. ರಾಷ್ಟ್ರ ಎಂದರೆ ಜಿಲ್ಲೆಗೆ ಸಮಾನವಾದಂತಹ ಪ್ರಾಂತ್ಯ. ಇಲ್ಲಿ ಫಸ್ಟ್ ಒಂದೇನಿದೆ, ರಾಷ್ಟ್ರಕೂಟರ ವಿದೇಶಿ ವ್ಯವಹಾರ ಮಂತ್ರಿ. ರಾಷ್ಟ್ರಕೂಟರ ವಿದೇಶಿ ವ್ಯವಹಾರ ಅಂದ್ರೆ ಇತರ ರಾಜ್ಯಗಳೊಡನೆ ವ್ಯವಹಾರವನ್ನು ನಡೆಸುವಂತಹ ಮಂತ್ರಿಯನ್ನ ಮಹಾಸಂಧಿ ವಿಗ್ರಹಿ ಅಂತ ಕರಿತಾ ಇದ್ರು. ರಾಷ್ಟ್ರಕೂಟರ ಆಡಳಿತ ರಾಷ್ಟ್ರ, ವಿಷಯ, ನಾಡು ಈ ರೀತಿಯಾಗಿ ವಿಭಾಗವನ್ನ ಮಾಡಿತ್ತು. ಆ ನಾಡು ಕೊನೆಯ ಹಂತ ಆಗಿತ್ತು. ನಾಡಿನ ಆಡಳಿತವನ್ನ ನೋಡ್ಕೊಳ್ತಾ ಇರುವಂತಹ ಮುಖ್ಯಸ್ಥನನ್ನ ನಾಡುಗಾವುಂಡ ಅಂತ ಕರಿತಾ ಇದ್ರು. ನಾಡಿನ ನಂತರ ಬರುವಂಥದ್ದು ವಿಷಯ ಹೇಳುವಂಥದ್ದು, ವಿಷಯವನ್ನ ವಿಷಯಪತಿ ಅಂತ ಕರಿತಾ ಇದ್ರು. ಇನ್ನು ರಾಷ್ಟ್ರ, ಅದರ ನೆಕ್ಸ್ಟ್ ಬರುವಂಥದ್ದು ರಾಷ್ಟ್ರ. ರಾಷ್ಟ್ರವನ್ನ ಆಳ್ವಿಕೆಯನ್ನು ನೋಡ್ತಾ ಇದ್ದಂಥವನು ರಾಷ್ಟ್ರಪತಿ. ಇಲ್ಲಿ ರಾಷ್ಟ್ರ ಅಂದ್ರೆ ಏನು? ಜಿಲ್ಲೆಗೆ ಸಮಾನವಾದ ಪ್ರಾಂತ್ಯ. ಇಂದಿನ ಒಂದು ಜಿಲ್ಲೆ ಹೇಳುವಂಥದ್ದನ್ನು ನಾವೇನು ಕರಿತೇವೆ? ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಗದಗ, ಹಾವೇರಿ, ಈ ಜಿಲ್ಲೆಗೆ ಸಮಾನವಾದಂಥ ಒಂದು ಪ್ರಾಂತ್ಯವನ್ನ ಅಂದಿನ ಕಾಲದಲ್ಲಿ ರಾಷ್ಟ್ರ ಅಂತ ಕರಿತಾ ಇದ್ರು.
ನೆಕ್ಸ್ಟ್ ಐದನೇ ಪ್ರಶ್ನೆ, ರಾಷ್ಟ್ರಕೂಟರ ಸಾಹಿತ್ಯಿಕ ಕೊಡುಗೆಗಳು. ರಾಷ್ಟ್ರಕೂಟರು ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿದ್ದೇ ಅವರ ಸಾಹಿತ್ಯದಿಂದ ಮತ್ತು ವಾಸ್ತುಶಿಲ್ಪದಿಂದ. ಕವಿ ಆದಿಕವಿ ಪಂಪ ರಾಷ್ಟ್ರಕೂಟರ ಕಾಲದಲ್ಲಿದ್ದಂಥವನು, ಎಲ್ಲೋರಾದ ಕೈಲಾಸನಾಥ ದೇವಾಲಯ, ಕವಿರಾಜ ಮಾರ್ಗ, ಈ ಎಲ್ಲ ವಿಷಯಗಳಿಂದ ರಾಷ್ಟ್ರಕೂಟರು ಹೆಚ್ಚು ಪ್ರಖ್ಯಾತವನ್ನ ಪಡೆದಿದ್ದಾರೆ. ಅದರಲ್ಲಿ ಅವರ ಸಾಹಿತ್ಯಿಕ ಕೊಡುಗೆಗಳನ್ನು ನಾವು ನೋಡ್ತಾ ಹೋದ್ರೆ ತ್ರಿವಿಕ್ರಮನ ನಳಚಂಪು. ಈ ತ್ರಿವಿಕ್ರಮನ ನಳಚಂಪು ಹೇಳುವಂಥದ್ದು ಪ್ರಥಮ ಸಂಸ್ಕೃತದ ಪ್ರಥಮ ಚಂಪು ಕೃತಿಯಾಗಿದೆ. ಹಲಾಯುಧನ ಕವಿರಹಸ್ಯ, ಆದಿಕವಿ ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ, ಪೊನ್ನ ಕವಿಯ ಶಾಂತಿ ಪುರಾಣ, ಶ್ರೀ ವಿಜಯನ ಕವಿರಾಜ ಮಾರ್ಗ, ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ. ಇಷ್ಟೂ ಕೃತಿಗಳನ್ನು ಒಂದು ಕಡೆ ನೋಟ್ ಮಾಡಿಟ್ಕೊಂಡು ಅದನ್ನು ಬೈಹಾರ್ಟ್ ಮಾಡುವಂಥದ್ದು ಅಥವಾ ಮೆಮೊರೈಸ್ಡ್ ಆಗಿ ಇಟ್ಕೊಳ್ಳುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿಯೂ ಸ್ಪೆಷಲ್ ಆಗಿ ತ್ರಿವಿಕ್ರಮನ ನಳಚಂಪು, ಕಾರಣ ಏನು? ಪ್ರಥಮ ಚಂಪು ಕೃತಿ ಆಗಿರೋದ್ರಿಂದ. ಆದಿಕವಿ ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ, ಪೊನ್ನನ ಶಾಂತಿ ಪುರಾಣ, ಹಾಗೆ ಶ್ರೀ ವಿಜಯನ ಕವಿರಾಜ ಮಾರ್ಗ, ಕಾರಣ ಏನು? ಪ್ರಥಮ ಗ್ರಂಥ. ಶಿವಕೋಟಾಚಾರ್ಯನ ವಡ್ಡಾರಾಧನೆ. ವಡ್ಡಾರಾಧನೆ ಹೇಳುವಂಥದ್ದು ಜೈನ ಯತಿಗಳ ಕುರಿತು ಇರುವಂತಹ ಕಥೆಗಳಾಗಿದೆ. ಇವೆಲ್ಲವೂ ಸಹ ಇಂಪಾರ್ಟೆಂಟ್ ಇರುವಂಥದ್ದು. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ರಾಷ್ಟ್ರಕೂಟರ ಕಾಲದ ಪ್ರಮುಖ ವಿದ್ಯಾಕೇಂದ್ರಗಳು. ಇದನ್ನ ಹೆಚ್ಚಾಗಿ ಪ್ರೀವಿಯಸ್ ಇಯರ್ ಪ್ರಶ್ನೆಗಳಲ್ಲಿ ಕೇಳಿದ್ದಾರೆ, ಕೇಳುವಂತಹ ಚಾನ್ಸಸ್ ಇರುವಂಥದ್ದು. ರಾಷ್ಟ್ರಕೂಟರ ಕಾಲದ ಪ್ರಮುಖ ವಿದ್ಯಾಕೇಂದ್ರ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಹೇಳುವಂಥದ್ದು ರಾಷ್ಟ್ರಕೂಟರ ಒಂದು ವಿದ್ಯಾಕೇಂದ್ರ ಆಗಿತ್ತು. ನೆಕ್ಸ್ಟ್ ಏಳನೇ ಪ್ರಶ್ನೆ, ರಾಷ್ಟ್ರಕೂಟರ ವಾಸ್ತುಶಿಲ್ಪ. ಸಾಹಿತ್ಯಿಕ ಆದಮೇಲೆ ನೆಕ್ಸ್ಟ್ ಬರುವಂಥದ್ದು ವಾಸ್ತುಶಿಲ್ಪ. ಏನಿದೆ? ಒಂದನೇ ಕೃಷ್ಣನು ಕೆತ್ತಿಸಿದ ವಿಶ್ವಪ್ರಸಿದ್ಧ ಎಲ್ಲೋರಾದ ಕೈಲಾಸ ದೇವಾಲಯ. ಎಲ್ಲೋರಾದ ಕೈಲಾಸ ದೇವಾಲಯವನ್ನು ಕಟ್ಟಿಸಿದಂಥವನು ಒಂದನೇ ಕೃಷ್ಣ. ಇದು ರಾಷ್ಟ್ರಕೂಟರ ಕಾಲಕ್ಕೆ ಸೇರಿರುವಂಥದ್ದು. ಇನ್ನು ದಶಾವತಾರ ಗುಹೆ, ಮುಂಬೈ ಬಳಿಯ ಎಲಿಫಂಟಾದ ಅಂತರ್ಗುಹೆಗಳು, ಅರ್ಧನಾರೀಶ್ವರ ಮತ್ತು ತ್ರಿಮುಖ ಮಹೇಶ ಮೂರ್ತಿ ಪ್ರಸಿದ್ಧವಾದವು. ರಾಷ್ಟ್ರಕೂಟರ ವಾಸ್ತುಶಿಲ್ಪದಲ್ಲಿ ಅರ್ಧನಾರೀಶ್ವರ ಮತ್ತು ತ್ರಿಮುಖ ಮೂರ್ತಿ, ಎಲಿಫಂಟಾದಲ್ಲಿರುವಂತಹ ಅಂತರ್ಗುಹೆಗಳು, ದಶಾವತಾರ ಗುಹೆ, ಹಾಗೆ ಒಂದನೇ ಕೃಷ್ಣನಿಂದ ನಿರ್ಮಾಣಗೊಂಡಂತಹ ವಿಶ್ವಪ್ರಸಿದ್ಧ ಎಲ್ಲೋರಾದ ಕೈಲಾಸನಾಥ ದೇವಾಲಯ, ಇವೆಲ್ಲವೂ ಸಹ ಪ್ರಮುಖ ಆಗಿರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಕಲ್ಯಾಣಿ ಚಾಲುಕ್ಯರು. ಈಗ ಆಲ್ರೆಡಿ ನಾವು ಹೇಳಿದ್ದು ಕಲ್ಯಾಣಿ ಚಾಲುಕ್ಯರನ್ನ ಎರಡನೇ ತೈಲಪ ಸ್ಥಾಪನೆಯನ್ನ ಮಾಡ್ತಾನೆ ರಾಷ್ಟ್ರಕೂಟರ ಕರ್ಕನನ್ನ ಸೋಲಿಸಿ. ಇವರ ವಿಶೇಷತೆಗಳನ್ನ ನಾವು ನೋಡ್ತಾ ಹೋದ್ರೆ ಸ್ಥಾಪಕ ಎರಡನೇ ತೈಲಪ ರಾಷ್ಟ್ರಕೂಟರ ಕರ್ಕನನ್ನ ಎರಡನೇ ಕರ್ಕನನ್ನ ಸೋಲಿಸಿ ಸ್ಥಾಪನೆಯನ್ನ ಮಾಡ್ತಾನೆ. ಒಂದನೇ ಸೋಮೇಶ್ವರನು ಕಲ್ಯಾಣವೆಂಬ ಹೊಸ ನಗರವನ್ನು ಕಟ್ಟಿಸಿ ರಾಜಧಾನಿಯನ್ನಾಗಿ ಮಾಡ್ಕೋತಾರೆ. ಅಲ್ಲಿಯವರೆಗೂ ಈ ಒಂದನೇ ಸೋಮೇಶ್ವರ ಕಲ್ಯಾಣ ಹೇಳುವಂಥ ಒಂದು ನಗರವನ್ನ ಕಟ್ಟಿ ಅದನ್ನು ರಾಜಧಾನಿಯನ್ನಾಗಿ ಮಾಡಿಕೊಳ್ಳುವವರೆಗೂ ಸಹ ರಾಷ್ಟ್ರಕೂಟರ ಮಾನ್ಯಕೇಟವೇ ಈ ಕಲ್ಯಾಣಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಕೊಪ್ಪಂ ಯುದ್ಧದಲ್ಲಿ ಚೋಳರ ರಾಜಾದಿರಾಜನನ್ನ ಸೋಲಿಸ್ತಾನೆ. ಈ ಒಂದನೇ ಸೋಮೇಶ್ವರ ಕೊಪ್ಪಂ ಹೇಳುವಂತಹ ಒಂದು ಯುದ್ಧದಲ್ಲಿ ಚೋಳರ ರಾಜಾದಿರಾಜನನ್ನ ಸೋಲಿಸ್ತಾನೆ. ಕನ್ನಡ ಕವಿಗಳಿಗೆ ಆಶ್ರಯ ನೀಡಿದ್ದು ಮತ್ತು ವಚನ ಸಾಹಿತ್ಯ ಬೆಳೆದಿದ್ದು ಇವರ ಕಾಲದಲ್ಲಿ. ಕನ್ನಡದ ಅನೇಕ ಕವಿಗಳಿಗೆ ಆಶ್ರಯವನ್ನ ನೀಡ್ತಾರೆ ಹಾಗೂ ವಚನ ಸಾಹಿತ್ಯ, ಬಸವಣ್ಣ ವಚನ ಸಾಹಿತ್ಯಗಳು ಬೆಳವಣಿಗೆ ಕಂಡಿದ್ದು ಇವರ ಒಂದು ಕಾಲದಲ್ಲಾಗಿದೆ. ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಆರನೇ ವಿಕ್ರಮಾದಿತ್ಯ. ಸಾವಿರದ ಎಪ್ಪತ್ತಾರರಲ್ಲಿ ಚಾಲುಕ್ಯ ವಿಕ್ರಮ ಶಕವನ್ನ ಆರಂಭಿಸ್ತಾನೆ. ಶಕ ವರ್ಷವನ್ನ ಆರಂಭಿಸಿದ್ದು ಕನಿಷ್ಕ. ಹಾಗೆ ಅದಾದ ಮೇಲೆ ಗುಪ್ತ ಶಕೆಯನ್ನ ಒಂದನೇ ಚಂದ್ರಗುಪ್ತ ಮಾಡ್ತಾನೆ. ಇಲ್ಲಿ ಚಾಲುಕ್ಯ ವಿಕ್ರಮ ಶಕೆಯನ್ನ ಸಾವಿರದ ಎಪ್ಪತ್ತಾರರಲ್ಲಿ ಆರನೇ ವಿಕ್ರಮಾದಿತ್ಯ ಮಾಡ್ತಾನೆ. ಶ್ರೀಲಂಕಾದ ಅರಸ ವಿಜಯ ಬಾಹುವಿನೊಡನೆ ವಿಜಯ ಬಾಹುವಿನೊಡನೆ ಆತ್ಮೀಯ ಸಂಬಂಧವನ್ನ ಹೊಂದಿರ್ತಾನೆ ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸನಾದಂತಹ ಆರನೇ ವಿಕ್ರಮಾದಿತ್ಯನು. ನೆಕ್ಸ್ಟ್, ಬಸವಣ್ಣನವರು ಎಷ್ಟರಲ್ಲಿ ಅನುಭವ ಮಂಟಪವನ್ನ ಸ್ಥಾಪಿಸಿದರು? ಬಹಳ ಇಂಪಾರ್ಟೆಂಟ್ ಇರುವಂತದ್ದು. ಸಾವಿರದ ಒಂದೂರ ಅರವತ್ತೆರಡರಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನ ಸ್ಥಾಪಿಸ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕಲ್ಯಾಣಿ ಚಾಲುಕ್ಯರ ಭೂಕಂದಾಯದ ಅಧಿಕಾರಿ. ಕಲ್ಯಾಣಿ ಚಾಲುಕ್ಯರಲ್ಲಿ ಭೂಕಂದಾಯವನ್ನ ಸಂಗ್ರಹ ಮಾಡಲಿಕ್ಕೆ ಒಂದು ವಿಶೇಷ ಅಧಿಕಾರಿ ವರ್ಗ ಇತ್ತು, ಅದು ಕಡಿತ ವೇರ್ಗಡೆ ಹೇಳುವಂತಹ ಒಂದು ಅಧಿಕಾರಿ. ಐದನೇ ಪ್ರಶ್ನೆ, ಕಲ್ಯಾಣಿ ಚಾಲುಕ್ಯರ ಸಾಹಿತ್ಯಿಕ ಕೊಡುಗೆ. ಕನ್ನಡ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದಾರೆ. ವಚನ ಸಾಹಿತ್ಯ ಇವರ ಕಾಲದಲ್ಲಿ ಬೆಳವಣಿಗೆಯನ್ನು ಹೊಂದಿತು ಅಂತ ಹೇಳಿದಾಗ ಇವರ ಸಾಹಿತ್ಯಿಕ ಕೊಡುಗೆಗಳನ್ನು ನಾವು ನೋಡಲೇಬೇಕಾಗತ್ತೆ. ಯಾವ್ಯಾವ್ದಿದೆ? ರನ್ನನ ಗದಾಯುದ್ಧ, ದುರ್ಗಸಿಂಹನ ಪಂಚತಂತ್ರ, ಕನ್ನಡದ ಪಂಚತಂತ್ರ ಇದು. ವಿಷ್ಣುಗುಪ್ತನ ಪಂಚತಂತ್ರ ಸಂಸ್ಕೃತ ಪಂಚತಂತ್ರ ಆದರೆ ದುರ್ಗಸಿಂಹನ ಪಂಚತಂತ್ರ ಕನ್ನಡದ ಪಂಚತಂತ್ರ ಆಗಿದೆ. ಬಿಲ್ಲಣನ ವಿಕ್ರಮಾಂಕ ದೇವಚರಿತ, ನಯಸೇನನ ಧರ್ಮಾಮೃತ, ವಿಜ್ಞಾನೇಶ್ವರನ ಮಿತಾಕ್ಷರ ಮಾಲೆ, ಹಾಗೆ ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ, ಹಾಗೆ ಎರಡನೇ ಜಗದೇಕಮಲ್ಲನ ಸಂಗೀತ ಚೂಡಾಮಣಿ. ಇವೆಲ್ಲವೂ ಸಹ ಕಲ್ಯಾಣಿ ಚಾಲುಕ್ಯರ ಸಾಹಿತ್ಯಿಕ ಕೊಡುಗೆಗಳು. ಎಲ್ಲವೂ ಸಹ ಇಂಪಾರ್ಟೆಂಟ್ ಇದೆ. ಕಾರಣ ಏನಂದ್ರೆ ಹೊಂದಿಸಿ ಬರೆಯಿರಿ ಹೇಳುವಂತಹ ಮಾದರಿಯಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ, ಅಥವಾ ಯಾವ ಜೋಡಿ ಸರಿ ಇದೆ ಯಾವ ಜೋಡಿ ತಪ್ಪಾಗಿದೆ ಅನ್ನುವಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ರನ್ನನ ಗದಾಯುದ್ಧ, ದುರ್ಗಸಿಂಹನ ಪಂಚತಂತ್ರ, ಬಿಲ್ಹಣನ ವಿಕ್ರಮಾಂಕ ದೇವಚರಿತ, ನಯಸೇನನ ಧರ್ಮಾಮೃತ, ವಿಜ್ಞಾನೇಶ್ವರನ ಮಿತಾಕ್ಷರಮಾಲೆ, ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ, ಹಾಗೆ ಎರಡನೇ ಜಗದೇಕಮಲ್ಲನ ಸಂಗೀತ ಚೂಡಾಮಣಿ, ಇವೆಲ್ಲವೂ ಸಹ ಇಂಪಾರ್ಟೆಂಟ್ ಇರುವಂಥದ್ದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಕಲ್ಯಾಣಿ ಚಾಲುಕ್ಯರ ಪ್ರಮುಖ ದೇವಾಲಯಗಳು. ನಾಲ್ಕು ದೇವಾಲಯಗಳು ಪ್ರಮುಖ ಆಗಿ ಇರುವಂಥದ್ದು, ನಾಲ್ಕು ಸಹ ಅಷ್ಟೇ ಇಂಪಾರ್ಟೆಂಟ್ ಇರುವಂಥದ್ದು. ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ ದೇವಾಲಯ, ಇಟಗಿಯ ಮಹಾದೇವ ದೇವಾಲಯ, ಕುರುವತ್ತಿಯ ಮಲ್ಲಿಕಾರ್ಜುನ ದೇವಾಲಯ ಹಾಗೆ ಗದುಗಿನ ತ್ರಿಕುಟೇಶ್ವರ ದೇವಾಲಯ. ಒಟ್ಟು ನಾಲ್ಕು ದೇವಾಲಯಗಳು ಇರುವಂಥದ್ದು. ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ, ಇಟಗಿಯ ಮಹಾದೇವ ದೇವಾಲಯ, ಕುರುವತ್ತಿಯ ಮಲ್ಲಿಕಾರ್ಜುನ ದೇವಾಲಯ, ಗದುಗಿನ ತ್ರಿಕುಟೇಶ್ವರ ದೇವಾಲಯ. ಇಲ್ಲಿ ಕುರುವತ್ತಿಯ ಸಾರಿ ಇಟಗಿಯ ಮಹಾದೇವ ದೇವಾಲಯಗಳನ್ನು ದೇವಾಲಯಗಳ ತೊಟ್ಟಿಲು ಅಂತಲೂ ಸಹ ಕರೀತಾರೆ. ಕಲ್ಯಾಣಿ ಚಾಲುಕ್ಯರು ಹಾಗೆ ಬಾದಾಮಿ ಚಾಲುಕ್ಯರ ಕುರಿತಾಗಿ ಇಷ್ಟು ವಿಷಯಗಳ, ಕಲ್ಯಾಣಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಕುರಿತಾಗಿ ಇಷ್ಟು ವಿಷಯಗಳನ್ನು ನಾವು ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಉಳಿದ ರಾಜಮನೆತನಗಳ ವಿಷಯಗಳನ್ನು ಹಾಗೆ ಮಾಡೆಲ್ ಪೇಪರ್ಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. Thank you for watching our video. ಹಾಗೆ ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ವಿಡಿಯೋವನ್ನು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. Thank you.